ಕಳ್ಳರಿಗೆ ಬರೀ ಕಳ್ಳತನ ಗೊತ್ತು, ಕಷ್ಟಪಟ್ಟು ದುಡಿಯೋದು ಗೊತ್ತಿಲ್ಲ, ಹಾಗೆ ಇನ್ನೊಬ್ಬರು ಶ್ರಮ ಏನಂತ ಅರಿತುಕೊಳ್ಳೋದು ಗೊತ್ತಿಲ್ಲ. ಕಳ್ಳರು ಸುಮ್ಮನೆ ಕದೀತಾನೆ ಇರೋದೆ, ಅದೇ ಕೆಲಸ. ಕಷ್ಟ ಅಂದರೆ ಏನು ತಾನೇ ಗೊತ್ತಾಗುತ್ತೆ. ಸೊ ಇಂತಹ ಸ್ಥಳಗಳಿಗೆ ಬಂದಿದ್ರೆ ಅವ್ರಿಗೆ ಕಷ್ಟ ಗೊತ್ತಾಗ್ತಿತ್ತು. ಬರೀ ಕದಿಯೋದೇ ಕೆಲಸ ಆದಮೇಲೆ ಕಷ್ಟದ ಒಂದು ಮಹತ್ವ ಏನು ಗೊತ್ತು ಅಲ್ವೇ? ಬರೀ ಕದ್ಗಂಡೇ ಜೀವನ ಮಾಡೋರು ಕಷ್ಟದ ಮಹತ್ವ ಗೊತ್ತಾಗುತ್ತಾ ಅವಕ್ಕೆ? ಗೊತ್ತಾಗಲ್ಲ. ಸೊ ಕದ್ರು ಕದ್ಕೊಳ್ಳಿ, ಅದೇನು ಬೇಜಾರಿಲ್ಲ. ಕದ್ರು ಸಹ ಕುತಂತ್ರವನ್ನು ಬಳಕೆ ಮಾಡೋದು, ಕಷ್ಟಪಟ್ಟವ್ರಿಗೆ ಕಷ್ಟದ ಮೇಲೆ ಕಷ್ಟವನ್ನು ಕೊಡೋದು, ಈ ಥರ ಕೆಲಸವನ್ನು ಸಹ ಮಾಡ್ತಾರೆ. ಸೊ ಕದ್ಗಳಿಯಪ್ಪ, ಕದ್ಗಳಿ, ಒಂದಲ್ಲ ಒಂದು ಟೈಮ್ಗೆ ಅದೇನಾಗಬೇಕು ಅದೇ ಆಟೋಮೆಟಿಕ್ಕಾಗಿ ಆಗುತ್ತೆ. ಸೊ ಕಳ್ಳರಿಗೆ ಹೇಳ್ತಿರೋದು ಇದು, ಎಲ್ರಿಗೂ ಹೇಳ್ತಾ ಇಲ್ಲ. ದಯವಿಟ್ಟು ಕಳ್ಳತನ ಬಿಟ್ಟು ಮೈ ಮುರಿದು ದುಡಿಯೋದನ್ನ ಕಲೀರಿ. ಈಗ ಬರೀ ಕದ್ಗಂಡೆ ಇನ್ನೊಬ್ಬರ ಕಾವಲ್ಲಿ ಅನ್ನ ಬೇಯಿಸ್ಕೊಳ್ಳೋ ಕೆಲಸನ ಬಿಟ್ಬಿಡಿ. ತಾವು ಅಷ್ಟೇ ಒಂದಷ್ಟು ಒಲೆಗಳನ್ನು ಹೊಟ್ಟಿ ಅನ್ನ ಬೇಯಿಸ್ಕೊಂಡು ತಿಂತಕ್ಕಂಥ ಒಂದು ಕಷ್ಟವನ್ನು ಪಡಿ. ಸೊ ಇನ್ನೊಬ್ಬರ ಒಂದು ಒಲೆನಲ್ಲಿ ತಾವು ಅನ್ನ ಬೇಯಿಸ್ಕೊಂಡು ತಿನ್ನೋದನ್ನ ಮೊದಲು ಬಿಟ್ಬಿಡಿ. ಸ್ವಾಮಿಯವರು ಕ್ಷಮಿಸಲ್ಲ ನಿಮ್ಮನ್ನ, ಬೆಂಡೆತ್ಬಿಡ್ತಾರೆ, ನೆನಪಿರ್ಲಿ. ಬಂಧುಗಳೇ, ಮಲೆ ಮಹದೇಶ್ವರರು ಪವಾಡ ಮೆರೆದಂತಹ ಪವಾಡ ಪುಣ್ಯಕ್ಷೇತ್ರ ಕತ್ರಿಮಲೆಗೆ ಆಗಮಿಸಿದ್ದೀವಿ. ಕತ್ರಿಮಲೆ ಪವಾಡ ಪುಣ್ಯಕ್ಷೇತ್ರದ ಸಮೀಪದಲ್ಲಿ, ಅಂದರೆ ಸುಮಾರು ಒಂದು 10 ಕಿಲೋಮೀಟರ್ ಅಂತರದಲ್ಲಿ ಇಲ್ಲಿ ಮಹದೇಶ್ವರರ ಪುಣ್ಯಕ್ಷೇತ್ರವಿದೆ. ಈ ಒಂದು ಕ್ಷೇತ್ರದ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ಭಕ್ತಾದಿಗಳು ದರ್ಶನ ಭಾಗ್ಯವನ್ನು ಪಡೆಯಿರಿ. ಮುನೇಶ್ವರ ದೇವರ ಸನ್ನಿಧಿ ಇದು, ನೆನಪಿರಲಿ, ಮುನೀಶ್ವರ. ಸೊ ಈ ಒಂದು ಪುಣ್ಯಕ್ಷೇತ್ರದ ದರ್ಶನ ಪಡೆಯಿರಿ. ನಾವು ವಿಸಿಟ್ ಆಗ್ತಕ್ಕಂಥ ಸ್ಥಳಗಳೇ ನೋಡಿ ಈ ರೀತಿ ಇರ್ತದೆ ಬಂಧುಗಳೇ. ನೋಡಿ ಹೆಂಗಿದೆ. ನಾವು ವಿಸಿಟ್ ಆಗ್ತಕ್ಕಂಥ ಸ್ಥಳಗಳು <laughs> ಏಳೇಳು ಜನ್ಮದ ಪುಣ್ಯ. ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯವರ ಸನ್ನಿಧಿಗೆ ಒಂದು ಪುಷ್ಪದ ಹಾರವನ್ನು ಹಾಕ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಸೊ ಈ ಒಂದು ಪುಣ್ಯಕ್ಷೇತ್ರದ ಪ್ರತಿಫಲ ನಮ್ಮ Maleya Mahadeshwara YouTube channel ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್, ಆ ಭಗವಂತ ಕತ್ರಿಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಬೇಡ್ಕೊಳ್ತಾ, ಹಾಗೆ ಮುನೇಶ್ವರ ಸ್ವಾಮಿಯವರ ಆಶೀರ್ವಾದವೂ ಸಹ ಇರಲಿ ಅಂತ ಈ ವಿಡಿಯೋ ಮೂಲಕ ಸ್ವಾಮಿಯವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಬಂಧುಗಳೇ.
ಬೇಕಲ್ಲ.
ನಿಲ್ಲಲ್ವಾ ನೋಡಿ, ಸ್ವಾಮಿಯವರ ಸನ್ನಿಧಿಗೆ ಹಾರ ಪುಷ್ಪ. ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಿಂದ ನಾನು ಹಾರವನ್ನ ತಂದಿರ್ತೀನಿ. ಆಹಾ, ನಮ್ಮ ಜನ್ಮ ಪಾವನ ಆಯ್ತು ಬಂಧುಗಳೇ, ನಮ್ಮ ಜನ್ಮ ಪಾವನ ಆಯ್ತು. ಆಹಾ ಹಾ, ವಾ ಸ್ವಾಮಿ. ಹಾ, ಒಂದೇ ಒಂದ್ಸಲ ಹಾಕ್ಬಿಡಿ, ಹಂಗ ಹಾಕ್ಬಿಡಿ. ಆಹಾ ಹಾ, ಬಾ ಸ್ವಾಮಿ ಮಹದೇಶ್ವರ ಮುನೀಶ್ವರ ಕಾಪಾಡಪ್ಪ. ಏಳುಮಲೆ 77 ಮಲೆಯ ಒಡೆಯ ಮಲೆ ಮಹದೇಶ್ವರ ಪೌಡ ಮೆರೆದಂತಹ ಪುಣ್ಯಕ್ಷೇತ್ರ ಮುನೇಶ್ವರ ಸ್ವಾಮಿಯವರ ಸನ್ನಿಧಿ ಕತ್ರಿಮಲೆ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರದ ದರ್ಶನ ಭಾಗ್ಯವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ಏಳೇಳು ಜನ್ಮದ ಪುಣ್ಯ ಬಂಧುಗಳೇ, ಏಳೇಳು ಜನ್ಮದ ಪುಣ್ಯದ ಪ್ರತಿಫಲವನ್ನ ಈ ವಿಡಿಯೋ ಮೂಲಕ ತಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸ್ವಾಮಿಯವರ ದರ್ಶನ ಬಹಳ ಹತ್ತಿರದಲ್ಲೇ ಸಿಗ್ತಾ ಇದೆ ಬಂಧುಗಳೇ, ಬಹಳ ಹತ್ತಿರದಲ್ಲೇ ಸಿಗ್ತಾ ಇದೆ. ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಿ ನನ್ನ ಜನ್ಮ ಪಾವನ ಆಯ್ತು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ನನ್ನ ಜನ್ಮ ಪಾವನ ಆಯ್ತು. ಇದು ನಾವೇನು ಅಂದ್ಕೊಂಡಿಲ್ಲ, ಈ ಕಡೆ ಹೋಗ್ಬೇಕು, ಆ ಕಡೆ ಹೋಗ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ. ಇದೆಲ್ಲ ಸ್ವಾಮಿಯವರ ಒಂದು ಆಶೀರ್ವಾದ, ಅರ್ಥ ಆಯ್ತಾ? ನನಗೆ ಅದೇನೋ ಗೊತ್ತಿಲ್ಲ ಕಣ್ರಿ, ಕಳೆದ ಒಂದು ತಿಂಗಳಿಂದ ಕತ್ರಿಮಲೆ ಬಂದು ಹೋಗ್ತವಿಂದ ನನಗೆ ನೆಮ್ಮದಿ ಇಲ್ಲ. ಮನಸ್ಸಲ್ಲಿ ಅಶಾಂತಿ, ಭಾರ, ಮನಸ್ಸು ತುಂಬಾ ಭಾರ, ಅಶಾಂತಿ. ನಾನು ಏನೋ ಕಳ್ಕೊಂಡಿದ್ದೀನಿ, ಏನೋ ಮಿಸ್ ಮಾಡ್ಕೊಂಡಿದ್ದೀನಿ, ನಾನು ಏನೋ ಎಲ್ಲಿಗೋ ಹೋಗ್ಬೇಕು, ಈ ತರ ಒಂದು ಮನಸ್ಸಲ್ಲಿ ಕನವರ್ಸ್ತಾ ಇತ್ತು. ಸೊ ಅದುವೇ ಈ ಒಂದು ಸ್ಥಳ. ನೋಡಿ ನೋಡಿ, ನಮ್ಮ ಬ್ರಹ್ಮಾಂಡನ್ಗ ಯಾಗಾಗ ಹೇಳ್ತಾ ಇದ್ದೀ ಕೇಳಿ. ನಮ್ಮ ಬ್ರಹ್ಮಾಂಡನ ಏನಪ್ಪಾ, ನಿಜನಾ ಸುಳ್ಳ? ನಾನು ಹೇಳ್ತಿದ್ದು ನಿಜನಾ ಸುಳ್ಳ?
ನಿಜ ಗುರುಗಳೇ, ನಿಜ.
ನೋಡಿ, ಇವತ್ತು ಸ್ವಾಮಿಯವರು ಇಲ್ಲಿ ಕರ್ಸ್ಕೊಂಡಿದ್ದಾರೆ. ನೋಡಿ, ಈ ಜಾಗಕ್ಕೆ ಕರ್ಸ್ಕೊಂಡಿದ್ದಾರೆ. ಅದೇ ಅರ್ಥ, ನನ್ನ ಜನ್ಮ ಪಾವನ ಆಯ್ತು.
ನನ್ನ ಜನ್ಮ ಪಾವನ ಆಗೋಯ್ತು. ಬಂಧುಗಳೇ, ಸ್ವಾಮಿಯವರ ದರ್ಶನ ಪಡೆಯಿರಿ. ಸೊ ಈ ಸ್ಥಳಕ್ಕೆ ತಾವು ಆಗಮಿಸಲು ಕಷ್ಟಕರ. ಹಾಗೆ ಈ ಒಂದು ಸ್ಥಳದ ಒಂದು ರೂಟ್ ಸಹ ಸಂಪೂರ್ಣವಾಗಿ ಹೇಳಲು ಸಾಧ್ಯವಾಗಲ್ಲ. ನೀವು ನೀವೇ ಅರ್ಥ ಮಾಡ್ಕೊಬೇಕು, ನೀವು ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಒಂದ್ ವೇಳೆ ಬರ್ಲೇಬೇಕಂದ್ರೆ ನಮ್ಮ ಬ್ರಹ್ಮಾಂಡನ ಸಹಕಾರದಿಂದ ನಾವು ಕರ್ಕೊ ಬರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತೀವಿ. ದಯವಿಟ್ಟು ತಾವೇ ಒಬ್ಬೊಬ್ಬರೇ ಬರ್ತಕ್ಕಂಥ ಸಾಹಸವನ್ನ ಮಾಡಬೇಡಿ.
ನೋಡಿ ಮಲೆಗಳು ಕಾಣ್ತವೆ.
ಸೊ ಇದುವೇ ಮುನೇಶ್ವರ ಸ್ವಾಮಿಯವರ ಸನ್ನಿಧಿ. ದರ್ಶನ ಭಾಗ್ಯವನ್ನ ಪಡೆಯಿರಿ ಬಂಧುಗಳೇ, ದರ್ಶನ ಭಾಗ್ಯ ಪಡೆಯಿರಿ.
ಬಡುಗಲ್ಲು ಮಲೆ.
ಸೊ ಇಲ್ಲಿ ಮಲೆ ಮಹದೇಶ್ವರರ ಸಾಕಷ್ಟು ಮಲೆಗಳ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ನೋಡಿಲ್ಲಿ ಬಡಗಲ ಮಹದೇಶ್ವರ ಮಲೆ ಇದೆ, ಹಾಗೆ ದೇವರ ಮಲೆ ಇದೆ, ಬರಗು ಮಲೆ ಇದೆ, ಹಾಗೆ ಮಂಜು ಮಲೆ ಇದೆ, ಹಾಗೆ ಕೊಂಗಾಡಿ ಮಲೆ. ನಾವು ಈಗಾಗಲೇ ವಿಡಿಯೋ ಪ್ರಸಾರ ಮಾಡಿದ್ವಿ, ಕೊಂಗಾಡಿ ಮಲೆ ದರ್ಶನ ಸಿಗುತ್ತೆ. ನಾವೀಗ ಕತ್ರಿ ಮಲೆ ಸಮೀಪದಲ್ಲಿದ್ದೀವಿ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯವರ ಆಶೀರ್ವಾದವನ್ನು ಪಡೆದಿದ್ದೀವಿ ಬಂಧುಗಳೇ. ನಮ್ಮ ಜನ್ಮ ಪಾವನ ಆಯ್ತು, ಸ್ವಾಮಿಯವರ ಸನ್ನಿಧಿಗೆ ಬಂದಿದ್ದೀವಿ. ಸೊ ನಮ್ಮ ಜನ್ಮ ಎಲ್ಲೋ ನಾನು ಏನೋ ಕಳ್ಕೊಂಡ್ಬಿಟ್ಟಿದ್ದೀನಿ, ಏನೋ ನರಕ ನನಗೆ. ಸುಮಾರು ಒಂದು ತಿಂಗಳಿಂದ ನರಕ, ನನ್ನ ಜೀವನದಲ್ಲಿ ಏನೋ ಒಂದು ಮಿಸ್ ಮಾಡ್ಕೊಂಡಿದ್ದೆ ಅನ್ಕೊಂಡಿದ್ದೆ. ಸೊ ಈ ಕ್ಷೇತ್ರಕ್ಕೆ ಆಗಮಿಸಿದ್ದೀನಿ, ಸ್ವಾಮಿಯವರ ಆಶೀರ್ವಾದವನ್ನ ಪಡೆದಿದ್ದೀನಿ. ಧನ್ಯೋಸ್ಮಿ, ಧನ್ಯೋಸ್ಮಿ. ನಮ್ಮ ಹಿತ ಬಯಸ್ತಕ್ಕಂಥವ್ರು ಕೆಲವರು ಇದ್ದಾರೆ. ಸೊ ನಾವು ಈ ತರ ಪುಣ್ಯಕ್ಷೇತ್ರಗಳಿಗೆ ಆಗಮಿಸಿ ಬೆವರು ಸುರಿಸಿ ಸ್ವಾಮಿಯವರ ದರ್ಶನ ಭಾಗ್ಯವನ್ನು ನೀಡ್ತೀವಿ. ತಾವು ಇಂತಹ ಪುಣ್ಯಕ್ಷೇತ್ರದ ವಿಡಿಯೋಗಳು, ಫೋಟೋಗಳು ಎಲ್ಲವನ್ನೂ ಕದ್ಕೊಳ್ಳೋದು, ಆಮೇಲೆ ನನಗೆ ಆಪ್ ಇಟ್ಬಿಡೋದು, ತಗೊಂಡೋಗಿ ಹೇಳ್ಬಾರ್ದವ್ರು ಕೇಳಬಾರ್ದವ್ರು ಎಲ್ಲರಿಗೂ ಪಿಟಿಂಗ್ ಇಟ್ಬಿಡೋದು, ಈ ಕೆಲಸವನ್ನು ಮಾಡ್ತಾರೆ. ನಿಮ್ಗೆ ಆ ಮಹದೇಶ್ವರ ಒಳ್ಳೇದ್ ಮಾಡಲ್ಲ, ಅರ್ಥ ಆಯ್ತಾ? ಅದೇ ಮಾದಪ್ಪನ ಪುಣ್ಯಕ್ಷೇತ್ರಗಳನ್ನೆಲ್ಲ ಮುಚ್ಚಾಕ್ಬಿಟ್ರಿ ಒಂದಷ್ಟು ಜನ ಸೇರ್ಕೊಂಡು. ಅವನ ಒಂದು ದೂರದೃಷ್ಟಿ ನಿಮ್ಮ ಮೇಲೆ ಯಾವತ್ತೂ ಸದಾ ಇರ್ತದೆ. ಹಾ, ನೋಡ್ಕೊಳ್ರಪ್ಪ, ನೋಡ್ಕೊಳ್ಳಿ. ಸೊ ನಾವು ಕಷ್ಟಪಟ್ಟು ಬಂದು ಈ ವಿಡಿಯೋ ತೋರಿಸ್ತಿರೋದು, ಅರ್ಥ ಆಯ್ತಾ? ಯಾರ್ದೋ ಒಲೆಯಲ್ಲಿ ಅನ್ನ ಬೇಯಿಸ್ಕೊತಾ ಇಲ್ಲ, ದಯವಿಟ್ಟು ನೋಡ್ಕೊಳ್ಳಿ. ಕಷ್ಟಪಟ್ಟು ಬಂದು ಈ ಪುಣ್ಯಕ್ಷೇತ್ರದ ವಿಡಿಯೋನ ತೋರಿಸ್ತಾ ಇದ್ದೀನಿ.